ಅಣ್ಣ, ಏನಾಯ್ತಣ್ಣ ಇವತ್ತು?
ಮಕ್ಕಳು ನಮ್ಮೂರವರೇ ಅವರು, ನರಸೀಪುರದವರು, ಬೋವಿ ಕಾಲೋನಿ.
ಯಾವೂರು?
ಬೆಳಿಗ್ಗೆ ಅವರು ಅಪ್ಪ ಅಮ್ಮ Hassan ಕ್ಕೆ ಹೋದರು.
ಹಳೆಬೀಡು ಹೋಬಳಿ.
ಅವ್ರು ಹಸ ಹಿಡ್ಕೊಂಡು ಹೋಗಿದ್ದಾರೆ ಮಕ್ಕಳು, ಹಸುಗಳ್ನ ಹಿಡ್ಕೊಂಡು ಹೋಗಿ ಕಟ್ಟಾಕಿದ್ದಾರೆ.
ಹಸ್ಗಳ್ನ ಹಿಡ್ಕೊಂಡು
ಮುಂದೆ ಏನಾಯ್ತು ಅಂತ ಗೊತ್ತಿಲ್ಲ. ಒಟ್ಟಿಗೆ ಒಂದು 12 ವರ್ಷ ಒಬ್ಬಳು, 10 ವರ್ಷ ಒಬ್ಬ, 6 ವರ್ಷದೊಂದು ಹುಡುಗಿ, 3 ಜನ ನೀರಿಗೆ ಬಿದ್ದಾಗ ನಮ್ಗೆ ಯಾರೋ ಹೇಳಿದ್ರು ಹುಡುಗರು, ಕುರಿ ಮೇಸರು ಹೇಳಿದ್ರು. ಇಲ್ಲಿಂದ ಹೋಗಿ ನೋಡೋ ಹೊತ್ತಿಗೆ 2 ಮಕ್ಕಳು ತೇಲ್ತಾಯಿದ್ವು ಮೇಲೆ. ಅವು 2 ಮಕ್ಕಳನ್ನ ನಮ್ಮೂರ ಎತ್ಕೊಬಂದರು ಮೇಕೆ. ಎತ್ಕೊಂಬಂದಾದಮೇಲೆ ನಮ್ಮ ತಿನ್ನೊಬ್ಬ ಹುಡುಗನ ಹುಡುಕಿಸಿದ್ವು ನಾವೇ. ಹುಡುಕ್ಸೋ ಹೊತ್ತಿಗೆ ಅಲ್ಲೇ ಸಿಕ್ತ, ಎತ್ತಿಟ್ಕೊಂಡು ಅಷ್ಟೇ.
ಮಕ್ಕಳ ಹೆಸರೇನಣ್ಣ?
ತಗ
ಇರಿ ಇರಿ ನೀವು.
ಹೆಸರು ಗೊತ್ತಿಲ್ಲ ಅಣ್ಣ. ದೀಕ್ಷಾ ಅಂತ ಒಬ್ಬ ಹುಡುಗ, ಹುಡುಗಿ ಒಬ್ಳು ಹುಡುಗಿ ಕುಸುಮ ಅಂತ ಚಿಕ್ಕದು, ಇನ್ನೊಬ್ಳು ನಿತ್ಯ. ಹಾಂ, ನಿತ್ಯ.
ಏನು ಈಗ ಹೊಸ್ದಾಗಿ ಕೆರೆಗೆ ನೀರು ಬಂದಿತ್ತಾ ಆಳವಾದ?
ಹೊಸ್ದಾಗಿ ಕೆರೆ ನೀರು ಬಂದಿದೆ, ಅದು ಗುಂಡಿ ತೆಗೆದು ಬಿಟ್ಟಿದ್ರು JCBಯಲ್ಲಿ ಮಣ್ಣು ಹೊಡೆದು ಕುಶು.
ಕುಶುವಂಡ ಸರ್ ಅದು
ಅದು ಈ ಗುಂಡಿ ತುಂಬ್ಕೊಂಡು ಕೆಂಪು ನೀರೆಲ್ಲ ತುಂಬ್ಕೊಂಡೈತೆ ಫುಲ್ಲು ಗುಂಡಿ, ಕೆರೆ ಎಲ್ಲ ತುಂಬಿದೆ.
20 ಅಡಿ ಆಳ ಇದೆ ಸರ್ ಅದು.
ಇರಿ ಇರಿ.
ಒಂದು 15 ಅಡಿ ಆಳ ಐತೆ, 15 ಅಡಿ ಆಳ ಐತೆ. ನಾವು ಸ್ಕೂಲ್ ಇರಲಿಲ್ಲ ಅಂದರೆ ಇನ್ನೂ ಮದುವೆ ಐತೆ ಅವ್ರ ಮಾವಂದು, ಹುಡುಗರ ಮಾವಂದು ಒಂದು ಮದುವೆ ನಾಳ್ದು
ಇವತ್ತೇನು ಸ್ಕೂಲ್ ಇರಲಿಲ್ವಾ ಮಕ್ಕಳಿಗೆ? ಇನ್ನೂ ಜೋರಾಗಿ. ಯಾವತ್ತು ಮದುವೆ?
29.
ಭಾನುವಾರ ಸೋಮವಾರ ಮದುವೆ ಇದೆ. ಮದುವೆ ಮುಗಿಸ್ಕೊಂಡು ಹೋಗಲಿ ಅಂತೇಳಿ ಇಟ್ಕೊಂಡಿದ್ರು ಅಷ್ಟೇ ಮಕ್ಕಳನ್ನ. ಇಲ್ಲಾಂದ್ರೆ ಅವ್ರು ನೆನ್ನೆಲ್ಲ ಕಳಿಸಿರೋರು.
ಎಂಥ ದುರಂತ ಆಗೋಯ್ತು.
ಹಾಂ, ಒಂದೇ ಕುಟುಂಬ.
ಒಂದೇ ಕುಟುಂಬದ ಮಕ್ಕಳೆಲ್ಲ.
ಒಂದೇ ಕುಟುಂಬ ಸರ್, ಒಂದೇ ಕುಟುಂಬ. ಅದಕ್ಕೆ
ಇಲ್ಲಿ ನೋಡ್ಕೊಂಡು ಹೇಳಿ.
ಸರ್ ನಾವು ಸೋಮಶೇಖರ್ ಅಂತ ಸಮಾಜದ ಅಧ್ಯಕ್ಷರು, Belur ತಾಲೂಕು. ನಮ್ಮದು ಹಳೆಬೀಡು ಪಕ್ಕ ಹಂಚಿಹಳ್ಳಿ, ರಾಜನ್ಶೂರು ಪಂಚಾಯತಿ. ಆದರೆ ಇಂಥ ದುರಂತ ಎಲ್ಲಿ ನೋಡಿರಲಿಲ್ಲ ಸರ್. ನಮ್ಮ ತಾಲೂಕಲ್ಲೇ ಕೆಲವು ಆಗಿದ್ದಾವೆ, ಆಲೂರಲ್ಲಿ ಅಲ್ಲಿ ಇಲ್ಲಿ ಆಗಿರ್ಬೋದು, ನಮ್ಮಲ್ಲಿ ಆಗಿರಲಿಲ್ಲ. ಹಳೆಬೀಡು ಹೋಬಳಿಲಿ ಈ ಥರದ ದುರಂತ ನಡೆದಿರಲಿಲ್ಲ. ಹಾಗಾಗಿ ಇಂಥ ಸರ್ ಅವರು ಮನೇಲಿ ಯಾರೂ ಇಲ್ಲ.
ಏನಾಯ್ತಣ್ಣ ಇವತ್ತು?
ಎಲ್ಲ ದನಗಳನ್ನ ಎಲ್ಲ ದನ ಕರನೆಲ್ಲ ಬಿಟ್ಬಿಟ್ಟು ಅವ್ರ ಪಾಡಿಗೆ ಅವರು ಏನೋ ಒಂದು ಒಡವೆ ಪಡವೆ ತರೋಕ್ಕೆ ಮದುವೆ ಇರೋದ್ರಿಂದ ಹೋಗಿದ್ದಾರೆ, Hassan ಕ್ಕೆ ಹೋಗಿದ್ದಾರೆ. ಬರೋದ್ರೊಳಗೆ ಈ ಥರ ಘಟನೆ ನಡೆದಿದೆ. ಆ ಹುಡುಗರು ಇಲ್ಲಿಂದ ಹೋಗಿ ತೋಟದ ಹತ್ರ ದನಗಳು ಕಟ್ಟಾಕಿ ಸೀದಾ ಹೋಗ್ಬಿಟ್ಟು ನೀರಿಗೆ ಬಿದ್ದರು. ನೀರಿಗೆ ಇನ್ನು ಈ ಮಾಮೂಲಿ ಈಜಾಡೋಕ್ಕೆ ಅಂತ ಹೇಳ್ಬಿಟ್ಟು ಅದೇನೋ ಬಿಸಿಲು ಸಿಕ್ಕಾಪಟ್ಟೆ ಇರೋದ್ರಿಂದ ಹೋಗಿ ಧುಮುಕ್ಬಿಟ್ಟಿದ್ದಾರೆ. ಅವರಿಗೆ ಗೊತ್ತಿಲ್ಲ, ಅನುಭವ ಇಲ್ಲ, ಈ ಥರ ಆಳ ಇದೆ ಏನಿದೆ ಅಂತೇಳಿ ಗೊತ್ತಿಲ್ಲ. ಹಂಗಾಗಿ ಈ ಥರ ದುರಂತ ಆಗಿದೆ ಸರ್. ಹಂಗಾಗಿ ಇನ್ನು ಮುಂದೆ ಯಾರಿಗೂ ಈ ಥರ ಅನ್ಯಾಯ ಆಗಬಾರ್ದು. ಯಾಕೆಂದರೆ ಅವ್ರ ಕರ್ಮ, ಅವ್ರನ್ನ ಗೋಳು ನೋಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ.
ಸರ್ಕಾರ ಪರಿಹಾರ ಆಗಿದೆ.
ಸರ್ಕಾರ ಪರಿಹಾರ ಕೊಡಬೇಕು ಅಂತಲೇ ಈ ಮಟ್ಟಕ್ಕೆ ನಾವು ಎಲ್ಲರೂ ಆಫೀಸರ್ಗಳು ಮಾತು ಕೇಳ್ಕೊಂಡು ನಮ್ಮ DC madam ಅವರು, ತಹಸೀಲ್ದಾರ್ ಮೇಡಮ್ ಅವರು ಎಲ್ಲರೂ ಬಂದು ಕೂತ್ಕೊಂಡು ಈ ಥರ ಇದೆ, ಸಣ್ಣ ಮಕ್ಕಳು, ಏಜ್ ಇದೆ, ಅವ್ರಿಗೆ ಏನಾರ ಗೌರ್ಮೆಂಟಿಂದ ಒಂದು ಬರೋಂಥ ಸವಲತ್ತನ್ನು ಅವರಿಗೆ ತಲುಪ್ಸೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾವು ಬೇಡ ಅಂತ ರಿಕ್ವೆಸ್ಟ್ ಮಾಡೋದು.
DC ಸಾಹೇಬರು,
ಬೇಡ, ಯಾಕೆಂದರೆ ಸಣ್ಣ ಮಕ್ಕಳು ಅವರು, ದೊಡ್ಡರಲ್ಲ, ಈ ಥರ ಎಲ್ಲ ಬೇಡ ಅಂತ. ಆದರೂ ಕೂಡ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು, ನಮ್ಮ ಸಬ್ ಇನ್ಸ್ಪೆಕ್ಟ್ರೆಲ್ಲ ಸೇರಿ ಇಲ್ಲ ಆ ಥರ ಮಾಡಲೇಬೇಕು, PM ಮಾಡಲಿಲ್ಲ ಅಂದರೆ ಯಾವುದೂ ಸವಲತ್ತು ಸಿಗಲ್ಲ, ಯಾವುದೂ ಒಂದು ರಿಪೋರ್ಟು ಕಳ್ಸೋಕ್ಕಾಗಲ್ಲ ಮೇಲ್ಮಟ್ಟಕ್ಕೆ ಅಂತೇಳಿ ಕರ್ಕೊಂಡು ತಗೊಂಡು ಬಂದರು.
DC DSP.
ಹಾಗಾಗಿ ಈಗ ಪೋಸ್ಟ್ಮಾರ್ಟಮ್ ನಡೀತಾ ಇದೆ.
ಈಗ 3 ಜನ ಒಬ್ಬರು ಮಕ್ಕಳೇನಾ?
ಒಬ್ಬರೇ ಮಕ್ಕಳು, ಒಂದೇ ಕುಟುಂಬ, ಒಂದು ಎರಡು ಜನ ಒಬ್ಬರು ಮಕ್ಕಳು, ಇನ್ನೊಬ್ಬರು ಮಗ ಬೇರೆಯವನು, ಎರಡನೇ ಅಕ್ಕನ ಮಗ, ಅಕ್ಕನ ಮೊಮ್ಮಗ,
ಮಗಳು ಅಕ್ಕನ ಮೊಮ್ಮಗಳು.
ಅಂದ್ರೆ ಮದುವೆ ಅಂತ ಏನ್ ಬಂದಿಲ್ಲ.
ಒಂದೇ ಫ್ಯಾಮಿಲಿ, ಒಂದೇ ಫ್ಯಾಮಿಲಿ, ಒಂದೇ ಫ್ಯಾಮಿಲಿ, ಬೇರೆ ಯಾರೂ ಅಲ್ಲ ಸರ್, ಒಂದೇ ಫ್ಯಾಮಿಲಿ.
ಹಾಂ.
ಮದುವೆ ಇರಲಿಲ್ಲ ಅಂದರೆ ಸ್ಕೂಲ್ಗೆ ಹೋಗಿರೋರು.
ಬಹಳ ದುರಂತ ಆಗೋಯ್ತು.
ಸರ್, ಮದುವೆ ಇಲ್ಲ ಅಂದರೆ ಸ್ಕೂಲಿಗೆ ಹೋಗ್ಬಿಡಾರ ಸರ್. ಮದುವೆ ಇಲ್ಲ ಅಂದರೆ ಖಂಡಿತ ಸ್ಕೂಲಿಗೆ ಹೋಗೋರು. ಈ ಥರ ದುರಂತ ನಡೀತಿರಲಿಲ್ಲ. ಭಾರಿ ಅನ್ಯಾಯ ಆಗಿದೆ ಸರ್. ದಯಮಾಡಿ ಈ ಮಾಧ್ಯಮ ಮುಖಾಂತರ ನಮ್ಮ CM ಅವರಿಗೆ, ನಮ್ಮ ಸಿದ್ದರಾಮಯ್ಯನವ್ರಿಗಾಗಲಿ, ನಮ್ಮ DK Shivakumar ಅವರಾಗಲಿ, ದಯವಿಟ್ಟು ಇಂಥ ಘಟನೆ ನಡಿಬಾರ್ದು. ಆ ಥರ ಸರ್ಕಾರ ಎಚ್ಚೆತ್ಕೋಬೇಕು ಅಂತ ನಾವು ಈ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ ಸರ್.